ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಯಾರಾದರೂ ಒಂದು ಟಾಟಾ ಸುಮೊ ಹುಡುಕ್ತಿದ್ರೆ ನೋಡಿ ವೀಕ್ಷಕರೇ, ಒಂದು ಕಡಿಮೆ ಮಾಡಲಲ್ಲಿ ಕಡಿಮೆ ಬಜೆಟಲ್ಲಿ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡು ಆದಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾರು ಫ ಕಾಲ್ ಮಾಡ್ಕೋಬೇಡಿ, ಬೇಕು ಅಂದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಹಂಗಾಗಿ ಹೇಳ್ತಿರೋದು, ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರಿಗೆ ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಹೇಳಿ ಸರ್, ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಸರ್, ಟಾಟಾ ಸುಮೊ.
ಟಾಟಾ ಸುಮ ಯಾವ್ದು ಮಾಡಲು?
ಮಾಡಲು ಎರಡು ಸಾವಿರ.
ಎರಡು ಸಾವಿರ?
ಹಾಂ.
ಓಕೆ, ಓನರ್ ಎಷ್ಟೇ ಸರ್?
ಓನರು ನಾಲ್ಕು ಓನರ್ ಆಗಿದೆ, ನನ್ನ ಹೆಸರಲ್ಲಿದೆ. ಇದು ತಗೊಳ್ಳೋರು ಐದನೇ ಓನರ್ ಆಗ್ತಾರೆ.
ಹಾಂ ಹಾಂ ಕಿಲೋಮೀಟ್ರ್ ರನ್ನಿಂಗ್ ಇದೆಯಾ?
ಕಿಲೋಮೀಟ್ರು ರನ್ನಿಂಗ್ ಇದೆ, ನೋಡಿಲ್ಲ ಸರ್, ಚೆಕ್ ಮಾಡಿಲ್ಲ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರು ಒಂದು ನಲ್ವತ್ತು ಪರ್ಸೆಂಟ್ ಇರ್ಬೋದು.
ನಾಲ್ಕು?
ಹಾಂ, ನಾಲ್ಕು.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮುಟ್ಟಿದ್ದಾವೆ?
ಎಫ್ ಸಿ ಇನ್ನೊಂದು ಆಗಸ್ಟ್ ಗಂಟೆ ಇದೆ.
ಹಾಂ.
ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ.
ಓಕೆ, ಅಂದರೆ ಈಗ ತೊಗೊಳೋರಿಗೆ ಇನ್ಸೂರೆನ್ಸ್ ಏನಾದ್ರು ಕಟ್ಕೊಡೋದು?
ಇಲ್ಲ, ಅವರೇ ಮಾಡ್ಕೋಬೇಕು ಸರ್. ಯಾಕಂದರೆ ಅವ್ರ ಹೆಸರಿಗೆ ಮಾಡ್ಕೊಳ್ಳೋದಾದ್ರೆ ಅವರೇ ಮಾಡ್ಕೊಳ್ಳೋದು ಒಳ್ಳೆಯದು.
ಹಾಂ ಹಾಂ ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಆ, ಅದೇ ಟಿಂಕರಿಂಗು ಸ್ವಲ್ಪ ಸ್ವಲ್ಪ ಇದೆ. ಟಿಂಕರಿಂಗ್ ಅಂದರೆ ಅಲ್ಪ ಸ್ವಲ್ಪ ಇಂಟೀರಿಯರು, ಔಟ್ಸೈಡ್ ಏನಿಲ್ಲ.
ಹಾಂ ಹ್ಞೂ ಹ್ಞೂ ಓಕೆ.
ಪೈಂಟ್ ಒರಿಜಿನಲ್ ಪೇಂಟಲ್ಲೇ ಇದೆ.
ಹ್ಞೂ
ಬೇಕು ಅಂದರೆ ಅವರು ಪೇಂಟಿಂಗ್ ಮಾಡಿಕೊಂಡು ಇದು ಮಾಡ್ಕೋಬೋದು.
ಇನ್ನೇನು ಎಫ್ ಸಿ ಹತ್ರಕ್ಕೆ ಬಂದೈತಲ್ಲ, ಟಿಂಕರಿಂಗ್ ಮಾಡಿಸಿ ಪೇಂಟಿಂಗ್ ಬೇಕಂದ್ರೆ ಮಾಡಿಸ್ಕೊಬೋದು.
ಹಾಂ, ಮಾಡಿಸ್ಕೋಬೋದು ಮಾಡಿಸ್ಕೋಬೋದು.
ಓಕೆ, ಅದು ಬಿಟ್ಟರೆ ಗಾಡಿ ಎಲ್ಲ ರನ್ನಿಂಗ್?
ಅವಶ್ಯಕತೆ ಇಲ್ಲ, ಅಂದರೆ ಚೆನ್ನಾಗಿದೆ ಗಾಡಿ.
ಹಾಂ
ಆ, ಏನೋ ಚೆನ್ನಾಗಿಲ್ಲ, ಏನಾದರೂ ಏನಾದರೂ ಇದಾದರೆ ಕಾರಣಕ್ಕೆ ಚೆನ್ನಾಗಿಲ್ಲ ಏನು ಪೈಂಟ್ ಗಿಂಟ್ ಮಾಡಿಸ್ಕೊಳ್ಳೋದ್ರೆ ಮಾಡಿಸ್ಕೋದು, ಅವ್ರ ಇಷ್ಟ.
ಹಾಂ ಹಾಂ ಹಾಂ
ಈ ಒರಿಜಿನಲ್ ಪೇಂಟಲ್ಲಿ ಇದೆ.
ಓಕೆ.
ಟಿಂಕರ್ ಬರೋದ್ರಿಂದ ಒಂದು ಕೊಟ್ಟು ಓಡಿಸಿದ್ರೆ ಒಳ್ಳೇದು.
ಓಕೆ, ಈಗ ಅದು ಬಿಟ್ಟರೆ ಇಂಜಿನ್ ಎಲ್ಲ ಓಕೆ ಇದೆಯಾ?
ಹ್ಞೂ. ಹಾಂ, ಇಂಜಿನಲ್ಲಿ ಚೆನ್ನಾಗಿದೆ ಸರ್. ಎಸ್ ಸಿ ಪ್ಲಸ್ ಗಾಡಿ.
ಹಾಂ ಹಾಂ
ನೈನ್ ಪ್ಲಸ್ ಒನ್ನು.
ಹ್ಞೂ ಹ್ಞೂ ಓಕೆ, ಈಗ ಗಾಡಿ ಇರೋದು ಎಲ್ಲಿ ಸರ್ ಇದು?
ಡೀಸೆಲ್. ಇದು ಹಾಸನ್ ಡಿಸ್ಟಿಕ್ಕು, ಆಲೂರು ತಾಲೂಕು, ಪಾಳ್ಯ ಪೋಸ್ಟು, ಅಲ್ಲಿದೆ ಗಾಡಿ.
ಹ್ಞೂ ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ನಾವು ಒಂದು ಇಪ್ಪತ್ತು ಹೇಳ್ತೀವಿ ಸರ್.
ಒಂದು ಲಕ್ಷ ಇಪ್ಪತ್ತು ಸಾವಿರ?
ಹಾಂ.
ಕಡಿಮೆ ಆಗುತ್ತಾ?
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೇ ಹಾಕಿರಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರ ಹತ್ರನೇ ಪಡ್ಕೊಬೋದು ವೀಕ್ಷಕರೇ. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ, ದಯವಿಟ್ಟು ಬೇಕು ಅಂದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.